ಈ ನಮ್ಮದು ನಾವಾದ್ರೂ ಹೋಳಿಗೆ ಆದ್ರೂ ಮಾಡ್ಬೇಕಲ್ಲ?
ಹಾ ಮಾಡೋಣ ಯವ್ವ.
ಅಮ್ಮ ಮಾಡ್ಬೇಕಲ್ಲ?
ಹಾ ಮಾಡು ನನ್ನ ಮಗಳ.
ತಪ್ಪಿನಾವೆಲ್ಲ ಹೋದ ತಪ್ಪಲ್ಲ ಅಮ್ಮ ಹೇಳುತ್ತಾನೆ ಕೇಳು. ಅಮ್ಮ ನಾವಾದ್ರೂ ಹೋಳಿಗೆ ಆದ್ರೂ ಮಾಡೋಣಲ್ಲ?
ನನ್ನ ಮಗಳ ಮಾಡೋಣ ತೋ ಯವ್ವ.
ಹಾ ಹಾ ಕೇಳಮ್ಮ. ಹಾ ನರನ ಆ ಆ ಆ ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ, ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ.
ಏ ಮಾಡೋಣ ಬಾರಮ್ಮ ಹೋಳ್ಗೆ ಮಾಡೋಣ ಬಾರ, ಮಾಡೋಣ ಬಾರಮ್ಮ ಹೋಳ್ಗೆ ಮಾಡೋಣ ಬಾರ,
ಹಾ ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ, ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ.
ಮಾಡೋಣ ಬಾರಮ್ಮ ಹೋಳ್ಗೆ ಮಾಡೋಣ ಬಾರ, ಮಾಡೋಣ ಬಾರಮ್ಮ ಹೋಳ್ಗೆ ಮಾಡೋಣ ಬಾರ.
ಹಾ ಹಾಕೋನು ಬಾರಮ್ಮ ಬ್ಯಾಳಿ ಹಾಕೋನು ಬಾರ,
ನಾದೂನ್ ಬಾರವ ಇಟ್ಟ ನಾದೂನ್ ಬಾರ,
ಹಾಕೋನು ಬಾರಮ್ಮ ಬ್ಯಾಳಿ ಹಾಕೋನು ಬಾರ.
ನಾದೂನ್ ಬಾರವ ಇಟ್ಟ ನಾದೂನ್ ಬಾರ.
ಏ ಹಾಕೋನು ಬಾರಮ್ಮ ಬ್ಯಾಳಿ ಹಾಕೋನು ಬಾರ. ಆ ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ, ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ.
ಏ ಮಾಡೋಣ ಬಾರಮ್ಮ ಹೋಳ್ಗೆ ಮಾಡೋಣ ಬಾರ, ಮಾಡೋಣ ಬಾರಮ್ಮ ಹೋಳ್ಗೆ ಮಾಡೋಣ ಬಾರ.
ಆ ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ,
ನಾದೂನ್ ಬಾರವ ಇಟ್ಟ ನಾದೂನ್ ಬಾರ,
ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ.
ನಾದೂನ್ ಬಾರಮ್ಮ ಇಟ್ಟ ನಾದೂನ್ ಬಾರ.
ಏ ತೋಸನು ಬಾರಮ್ಮ ಹಿಟ್ಟ ತೋಸನು ಬಾರ. ಆ ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ, ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ.
ಮಾಡೋಣ ಬಾರಮ್ಮ ಹೋಳ್ಗೆ ಮಾಡೋಣ ಬಾರ, ಮಾಡೋಣ ಬಾರಮ್ಮ ಹೋಳ್ಗೆ ಮಾಡೋಣ ಬಾರ.
ಅರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ,
ಕರಿಯೂನ್ ಬಾರಮ್ಮ ಕಣ್ಮ ಕರಿಯೂನ್ ಬಾರ,
ಅರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ.
ನಾದೂನ್ ಬಾರವ ಇಟ್ಟ ನಾದೂನ್ ಬಾರ.
ಏ ಅರಿಯನು ಬಾರಮ್ಮ ಹುರ್ಣ ಅರಿಯನು ಬಾರ. ಹಾ ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ, ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ.
ನಾದೂನ್ ಬಾರವ್ವ ಇಟ್ಟ ನಾದೂನ್ ಬಾರ, ನಾದೂನ್ ಬಾರಮ್ಮ ಹಿಟ್ಟ ನಾದೂನ್ ಬಾರ.
ಹಾ ಕರಿಯನು ಬಾರಮ್ಮ ಕಡಬ ಕರಿಯನು ಬಾರ,
ಕರೆಯೂನ್ ಬಾರವ ಕಣವ ಕರೆಯೂನ್ ಬಾರ,
ಕರಿಯನು ಬಾರಮ್ಮ ಕಡಬ ಕರಿಯನು ಬಾರ.
ಕರೆಯೂನ್ ಬಾರವ ಕಣವ ಕರೆಯೂನ್ ಬಾರ.
ಏ ಕರಿಯನು ಬಾರಮ್ಮ ಕಡಬ ಕರಿಯನು ಬಾರ. ಆ ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ, ಮಾಡನು ಬಾರಮ್ಮ ಹೋಳಿಗೆ ಮಾಡನು ಬಾರ.
ಮಾಡೋನ್ ಬಾರಮ್ಮ ಹೋಳ್ಗೆ ಮಾಡೋನ್ ಬಾರ, ಮಾಡೋನ್ ಬಾರಮ್ಮ ಹೋಳ್ಗೆ ಮಾಡೋನ್ ಬಾರ.
ಹಾ, ತುಂಬನು ಬಾರಮ್ಮ ಬುಟ್ಟಿ ತುಂಬನು ಬಾರ,
ತುಂಬೋನ್ ಬಾರವ್ವ ಬುತ್ತಿ ತುಂಬೋನ್ ಬಾರ,
ತುಂಬನು ಬಾರಮ್ಮ ಬುಟ್ಟಿ ತುಂಬನು ಬಾರ.
ತುಂಬೋನ್ ಬಾರವ್ವ ಬುತ್ತಿ ತುಂಬೋನ್ ಬಾರ.
ಏ ಹೋಗುನು ಬಾರಮ್ಮ ದೇವ್ರಿಗೆ ಹೋಗುನು ಬಾರ, ಹೋಗುನು ಬಾರಮ್ಮ ದೇವ್ರಿಗೆ ಹೋಗುನು ಬಾರ, ಹೋಗುನು ಬಾರಮ್ಮ ದೇವ್ರಿಗೆ ಹೋಗುನು ಬಾರ.
ಹೋಗೋಣ ಬಾರಮ್ಮ ದೇವರಿಗೆ ಹೋಗೋಣ ಬಾರ, ಹೋಗೋಣ ಬಾರಮ್ಮ ದೇವರಿಗೆ ಹೋಗೋಣ ಬಾರ.
ಏನೇ ಪರಮ ಅಮ್ಮ, ನಾವು ಅದ್ರ ಹೋಳಿಗೆ ಆದ್ರೂ ಮಾಡಿದೆವಮ್ಮ.
ಮಾಡಿದಲ್ಲ ಯವ್ವ ನನ್ನ ಮಗಳ.
ಇನ್ನು ಮುಂದೆ ಬುಟ್ಟಿ ಯಾರು ತುಂಬಂತೇಳಾಗವ?
ಯವ್ವ ಬುಟ್ಟಿ ನೀನ ತುಂಬ ನನ್ನ ಮಗಳ, ನಾನು ತುಂಬಬೇಕೇನ?
ಇಲ್ಲವ, ನಿನ್ನ ತುಂಬು. ಹಾ
ಹೌದು
ಅಮ್ಮ ತುಂಬಿದಿ.
ಯವ್ವ, ಬುಟ್ಟಿ ತುಂಬಿದೆ ಯವ್ವ.
ಇನ್ನು ಮುಂದೆ ಬುಟ್ಟಿ ಹೊರಮ್ಮ ಗುಡಿಗಾದ್ರೂ ಹೋಗ್ಬೇಕಾ?
ಹಾ ಹಾ ಇವ ನನ್ನ ಮಗಳ ಘಾತ ಆತ್ ನೋಡ ನನ್ನ ಮಗಳ.
ಅಮ್ಮ ಏನಾಯ್ತು?
ಯವ್ವ ಹೇಳ್ಬೇಕಲ್ಲ ನನ್ನ ಮಗಳ, ಹೇಳ್ತಾನೆ ಕೇಳು.
ಹಾ ಅಮ್ಮ ಚಂದವಾಗಿ ಹೇಳು.
ಆ ನಾ ಮುಟ್ಟಾದೆ ನೇಳ ಮಗಳ ಬರ್ದುಲ್ಲ ಗುಡಿ ತನಕ ನಾಯ್.
ಬಲ್ಲಾರ್ಯ ಗುಡಿ ತನಕ
ನೇಳ ಮಗಳ ಬರ್ದುಲ್ಲ ಗುಡಿ ತನಕ ಒಂದ ಹಂಡೆ ತುಂಬ, ಒಂದ ಹಂಡೆ ತುಂಬ ನೀರು ಕಾಸ ಮಾಡಿ ಬರ್ತೀನಿ ಜಲಕಾನಾಯ್.
ಹಾ ಹಾ, ನೀ ಹೇಳುವಂತಳಗು.
ಹಂಡೆ ತುಂಬ ಯಮ್ಮ ಹಂಡೆ ತುಂಬ ನೀರು ಕಾಸ ಮಾಡಿ ಬರ್ತೇನೆ ಜಳಕ.
ಒಂದ ಹಂಡೆ ತುಂಬ, ಒಂದ ಹಂಡೆ ತುಂಬ ನೀರು ಕಾಸ ಮಾಡಿ ಬರ್ತೀನಿ ಜಲಕಾನಾಯ್.
ಹಂಡೆ ತುಂಬ ಯಮ್ಮ ಹಂಡೆ ತುಂಬ ನೀರು ಕಾಸ ಮಾಡಿ ಬರ್ತೇನೆ ಜಳಕ.
ನಿನ್ನ ಕೊಲ್ಲಾಗೊಂದ ಟೀಕೆ ಕೊಟ್ರೆ ಆಗಿ ಬರ್ತೀನಿ ಟೀಕಾನಾಯ್.
ನಿನ್ನ ಕೊಳಗಿನ ರಾಗಿನ ಕೊಡ ಆಗಿ ಬರ್ತೇನೆ ಟೀಕ.
ಕೊಲ್ಲಾಗೊಂದ ಟೀಕೆ ಕೊಟ್ರೆ ಆಗಿ ಬರ್ತೀನಿ ಟೀಕಾನಾಯ್.
ನಿನ್ನ ಕೊಳಗಿನ ರಾಗಿನ ಕೊಡ ಆಗಿ ಬರ್ತೇನೆ ಟೀಕ.
ಈ ಮಂಡದೊಳು ಗಂಡ ಬೆಟ್ಟ ಶಾಪುರ್ ಶಂಕರನ ಮೂರ್ತೇನ.
ಈ ಮಂಡದೊಳು ಗಂಡ ಬೆಟ್ಟ ಶಾಪುರ್ ಶಂಕರನ ಮೂರ್ತೇನ.
ಈ ಮಂಡದೊಳು ಗಂಡ ಬೆಟ್ಟ ಶಾಪುರ್ ಶಂಕರನ ಮೂರ್ತೇನಾಯ್.
ಈ ಮಂಡದೊಳು ಗಂಡ ಬೆಟ್ಟ ಶಾಪುರ್ ಶಂಕರನ ಮೂರ್ತೇನ.
ಆತನ ದಯದಿಂದ ಹೇಳ್ತೀನ ಇದು ಒಂದು ಹೊಸ ಬರತೇನಾಯ್.
ಆತನ ದಯದಿಂದ ಹೇಳ್ತೇನ, ಇದು ಒಂದು ಹೊಸ ಪರಸೇನ.
ಆತನ ಕರುಣದಿಂದ ಹೇಳ್ತೀನ ಇದು ಒಂದು ಹೊಸ ಬರತೇನಾಯ್.
ಆತನ ಕರುಣದಿಂದ ಹೇಳ್ತೇನ, ಇದು ಒಂದು ಹೊಸ ಪರಸೇನ.
ಈ ಮಂಡದೊಳು ಶಾಪುರ್ ಶಂಕರನ ಮೂರ್ತೇನಾಯ್.
ಈ ಮಂಡದೊಳು ಗಂಡ ಬೆಟ್ಟ ಶಾಪುರ್ ಶಂಕರನ ಈ ದಯದಿಂದ ಆತನ ಕರುಣದಿಂದ ಹೇಳ್ತೇನ, ಇದು ಒಂದು ಹೊಸ ಪರಸೇನ.
ಯವ್ವ,
ಹಾ.
ನೀನಾದ್ರೂ ಸೀರೆ ಕುಬ್ಸ ಕೊಟ್ಟಿದ್ರ ಯವ್ವ ಒಂದು ಹಂಡ ತುಂಬ ನೀರು ಕಾಸಿದ್ರ ಯವ್ವ ಜಳಕ ಮಾಡಿ ಬರ್ತೀನಿ ನೋಡಿ ನನ್ನ ಮಗಳ.
ಕೊಟ್ರ ಹಾ ಹಾ. ಏನೇ ಪರಮ, ನನ್ನ ಅಡಿಗೆ ಎಲ್ಲ ಗದ ಕಲಿಸಿದೆ ಆಮಲೇನು?
ಹಾ. ಇಲ್ಲ ನನ್ನ ಮಗಳ, ಅಡ್ಗೆ ಮಾಡಿ ಬಿಟ್ಟು ತುಂಬ ಹಿಂದಕ್ಕೆ ಸರಿದಕ ಯವ್ವ ಆತು ನನ್ನ ಮಗಳ.
ಹಾ ಹಾ. ಹಾ ಹಾ. ಏನೇ ಪರಮ, ಈಗ ಸದ್ಯ ನಿನಗೆ ಒಂದು ಹಂಡೆ ನೀರು ಕಾಸಿ ಅಮ್ಮ ನಿನಗ ಸೀರೆ ಕುಬ್ಸ ಕೊಟ್ರ ಅಮ್ಮ ನೀನು ಹೋಗಿ ಜಳಕಾದ್ರೂ ಮಾಡಿ ಬರ್ತೀಯಲ್ಲ?
ಹಾ. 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 ಯವ್ವ ಮಾಡಿ ಬರ್ತಾನಲ್ಲ ಯವ್ವ.
ಅಮ್ಮ ಲೌಟ್ ಬಾ ಹಂಗಾದ್ರ.
ಯವ್ವ ಬೇಗ ಬರ್ತಾನ.
ಹಾ. ಏನೇ ಪರಮ, ಜಳಕ ಮಾಡಿ ಬಂದಿಲ್ಲ?
ಯವ್ವ ನಾನಾದ್ರೂ ಜಳಕ ಮಾಡಿ ಬನ್ನಿಯವ್ವ. ಹೌದವ್ವ.
ಇನ್ನು ಮುಂದೆ ಅಮ್ಮ ನಾವಾದ್ರೂ ಗುಡಿಗೆ ಹೋಗೋಣ ನಡೀವ.
ಯವ್ವ ಗುಡಿಗೆ ಹೋಗೋಣ.
ಹಾ.
ಯವ್ವ ಹೋಗೋಣ ನನ್ನ ಮಗಳ. ಸೀರೆ ಕೊಟ್ಟೆವ, ಕುಬ್ಸ ಕೊಟ್ಟೆ ನನ್ನ ಮಗಳ.
ಹಾ ಹಾ. ಹೌದಮ್ಮ.
ಕೊಳ್ಳಾಗ ಒಂದು ಪಟ್ಟಿರ ಕಟ್ಟಂತೇನ.
ಏನೇ ಪರಮ, ನಿನ್ನ ಕೊರಳಾಗ ದಾಗಿನಾದ್ರೂ ಬೇಕಲ್ಲ?
ಹಾ ಹಾ. ಬೇಕಲ್ಲ ಯವ್ವ.
ಹೌದಲ್ಲ ಅಮ್ಮ?
ಹಾ ಹಾ.
ಹಾಗಾದ್ರೆ ಹಿಡಿವ ಅಮ್ಮ.
ಹಾ.
ಇನ್ನು ಮುಂದೆ ಅಮ್ಮ, ಇನ್ನು ಮುಂದೆ ಭಾಳ ಚಂದ ಕಾಣಕತ್ತಿ.
ಹಾ ಹಾ.
ಇನ್ನು ಮುಂದೆ ಬುಟ್ಟಿ ಹೊರ ಗುಡಿಗೆ ಹೋಗೋಣ ಇನ್ನು ಮುಂದೆ.
ಯವ್ವ ಹೋಗೋಣಲ್ಲ.
ಹಿಡಿಮ ಅಮ್ಮ, ಹೇಳ್ತೇನೆ ಕೇಳು.
ನನ್ನ ಮಗಳ ಚಂದವಾಗಿ ಹೇಳಿವ.
ಆ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಹೋಗುಣ ಬಾರಮ್ಮ, ಬಂತ ಸೋಮಾರ.
ಬಂದ ಸೋಮಾರ, ಬಂದ ಸೋಮಾರ, ಮರಡಿಯ ಬಸವಣ್ಣ ಗೋಗುನು ಬಾರ, ಬಂದ ಸೋಮಾರ.
ಹಾ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಹೋಗುಣ ಬಾರಮ್ಮ, ಬಂತ ಸೋಮಾರ.
ಆ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಳಿ ಬಸವಣ್ಣ ಹೋಗುನು ಬಾರಮ್ಮ, ಬಂತ ಸೋಮಾರ.
ಬಂದ ಸೋಮಾರ, ಆ ಬಂದ ಸೋಮಾರ, ಬಾರ ಬಂದ ಸೋಮಾರ.
ಆ ಮರಡಿ ಬಸವಣ್ಣ ಈತಾನ ಸೂತ್ರಧಾರ,
ಮರಳಿ ಬಸವಣ್ಣ ಇದ್ದಾನೆ ಸೂತ್ರಧಾರ,
ಬಸವಣ್ಣ ಇದ್ದಾನ ಸೂತ್ರಧಾರ.
ಮರಡಿ ಬಸವಣ್ಣ ಈತಾನ ಸೂತ್ರಧಾರ.
ಮರಳಿ ಬಸವಣ್ಣ ಇದ್ದಾನ ಸೂತ್ರಧಾರ.
ಹಾ ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಹೋಗುಣ ಬಾರಮ್ಮ, ಬಂತ ಸೋಮಾರ.
ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಳಿ ಬಸವಣ್ಣ ಹೋಗುನು ಬಾರಮ್ಮ.
ಬಂದ ಸೋಮಾರ, ಮರಡಿಯ ಬಸವಣ್ಣ ಗೋಮನು ಬಾರ, ಬಂದ ಸೋಮಾರ.
ಮುತ್ತೈದೆಂಬುದ ಮೂರ ಗುಂಡಿನ ಒಲಿಯೇ ನೀನು ಹೂಡಮ್ಮ,
ಮುತ್ತೋದೆಂಬುದು ಮೂರ ಗುಂಡಿನ ಒಲೆಯ ನೀನು ಹೂಡಮ್ಮ.
ನೀನು ಹೂಡಮ್ಮ,
ಅರುವ ಎಂಬುದು ಆರ ಕೊಳ್ಳಿನ ಉರಿಯೇ ನೀನು ಹಚ್ಚಮ್ಮ.
ಅರವ ಎಂಬುದು ಆರ ಕೊಳ್ಳಿನ ಒಲೆಯ ನೀನು ಹಚ್ಚಮ್ಮ.
ಉರಿಯ ನೀನು ಹತ್ತಮ್ಮ.
ಸಜ್ಜೆ ಎಂಬ ಗಡಗಿ ಒಳಗ ಅನುಭವದಡಗಿ ನಾ ಮಾಡುವೆ, ಪಂಚಾಮೃತ ಅಡಿಗೆ ಮಾಡಿ ಗುರುವಿನ ಪಾದಕ್ಕೆ ವಹಿಸಿರುವೆ, ವರವನ್ನು ಕೊಡು ಎಂದು ಬೇಡುವೆ.
ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮರಡಿ ಬಸವಣ್ಣ ಹೋಗುನು ಬಾರಮ್ಮ, ಬಂತ ಸೋಮಾರ.
ಆ ಮರಡಿ ಬಸವಣ್ಣ ಈತಾನ ಸೂತ್ರಧಾರ,
ಬಸವಣ್ಣ ಇದ್ದಾನ ಸೂತ್ರಧಾರ.
ಮರಡಿ ಬಸವಣ್ಣ ಈತಾನ ಸೂತ್ರಧಾರ.
ಮರಡಿಯ ಬಸವಣ್ಣ ಇದ್ದಾನ ಸೂತ್ರಧಾರ.
ಬಂತ ಸೋಮಾರ, ಆಹಾ ಬಂತ ಸೋಮಾರ, ಮಡಿ ಬಸವಣ್ಣ ಹೋಗುನು ಬಾರಮ್ಮ, ಬಂತ ಸೋಮಾರ.
ಸೋಮಾರ ಬಂತ ಸೋಮಾರ, ಮರಡಿಯ ಬಸವಣ್ಣ ಹೋಗುನು ಬಾರ ಬಂತ ಸೋಮಾರ.
ಏನೇ ಪರಮ, ಮರಡಿ ಬಸವನಂದ್ರೆ ನಮ್ಮ ಮನೆ ದೇವರ.
ಹಾ. ಹೌದೇವ.
ಇನ್ನು ಮುಂದೆ ನಾವಾದ್ರೂ ಭಕ್ತಿಯಿಂದ ಬಸವನ ದೇವರಿಗೆ ಹೋಗೋಣ ನಡೆಯುವ.
ಯಾವ ಹೋಗೋಣಲ್ಲ?
ಅಮ್ಮ ಹೇಳುತ್ತೇನೆ ಕೇಳು.
ಹಾಗಾದ್ರೆ ಹೋಗೋಣ ನಡಿ ನನ್ನ ಮಗಳ.
ಅಮ್ಮ ಕೇಳು. ಹಾ, ಗುಡಿಸನೇಕ ಬಂದೇವ ನಾವ, ದೇವಸ್ಥಾನೇಕ ಬಂದೇವ ನಾವ, ಏನ ಚಂದ ಕಾಣಿಸ್ತವ ದೇವರ.
ಗುಡಿತಾನೇಕ ಬಂದೇವ ನಾವ, ದೇವಸ್ಥಾನಕ್ಕ ಬಂದೇವ ನಾವ, ಪೂಜಾರಿ ಹುಡುಕವ ನಿನ.
ಗುಡಿಸನೇಕ ಬಂದೇವ ನಾವ, ದೇವಸ್ಥಾನೇಕ ಬಂದೇವ ನಾವ, ಏನ ಚಂದ ಕಾಣಿಸ್ತವ ದೇವರ.
ಸ್ಥಾನಕ್ಕ ಬಂದೇವ ನಾವ, ದೇವಸ್ಥಾನಕ್ಕ ಬಂದೇವ ನಾವ, ಪೂಜಾರಿ ಹುಡುಕವ ನಿನ.
ಗುಡಿ ಸುತ್ತಮುತ್ತ ಯಾರು ಸುಳವವಿಲ್ಲ,
ಗುಡಿ ಸುತ್ತಮುತ್ತ ಯಾರ ಸುಳವಿಲ್ಲ,
ಗುಡಿ ಸುತ್ತಮುತ್ತ ಯಾರು ಸುಳವವಿಲ್ಲ.
ಗುಡಿ ಸುತ್ತಮುತ್ತ ಯಾರ ಸುಳವಿಲ್ಲ.
ಗುಡಿಸನೇಕ ಬಂದೇವ ನಾವ, ದೇವಸ್ಥಾನೇಕ ಬಂದೇವ ನಾವ, ಏನ ಚಂದ ಕಾಣಿಸವ ದೇವರ.
ಗುಡಿತಾನಕ್ಕ ಬಂದೇವ ನಾವ, ದೇವಸ್ಥಾನಕ್ಕ ಬಂದೇವ ನಾವ, ಯಾರಿ ಹುಡುಕವ ನಿನ.
ಗುಡಿ ಬಾಗಿಲ ಹಾಕಿ ಪೂಜಾರ್ ಹೋಗ್ಯಾನೋ ಎಲ್ಲೋ,
ಗುಡಿ ಒಳಗ ಹೋಗಿ ಪೂಜಾರ್ ಹೋಗ್ಯಾನ ಎಲ್ಲಿ,
ಗುಡಿ ಒಳಗ ಹೋಗಿ ಪೂಜಾರ ತಾನೆ ನೋಡ.
ಗುಡಿ ಒಳಗ ಹೋಗಿ ಪೂಜಾರ ದಾನ ನೋಡ.
ಗುಡಿಸನೇಕ ಬಂದೇವ ನಾವ, ದೇವಸ್ಥಾನೇಕ ಬಂದೇವ ನಾವ, ಏನ ಚಂದ ಕಾಣಿಸವ ದೇವರ.
ಮನೆಕ ಬಂದೇವ ದೇವಸ್ಥಾನಕ್ಕ ಬಂದೇವ ನಾವ ಪೂಜಾರಿ ಹುಡಕವಾಣಿನ.
ಹೇಳಿ ಪರಮ. ಅಮ್ಮ, ನಾವಂದ್ರ ಗುಡಿಗೆ ಬಂದು ಅಮ್ಮ.
ಹೌದೇವ.
ಪರಮ.
ಹಾ ಹಾ.
ನಾವಂದ್ರ ಗುಡಿಗೆ ಬಂದು.
ಹೌದು.
ಅಮ್ಮ, ಈ ಗುಡಿ ಒಳಗ ಆ ಪೂಜಾರಿ ಅದಾನೋ ಅಥವಾ ಇಲ್ಲೋ?
ಹಾ ಹಾ. ಕರಿಬೇಕಲ್ಲ?
ನೋಡಮ್ಮ.
ಹಾ, ಹಾಗಾದ್ರೆ ಕರಿತೀನಿ ನನ್ನ ಮಗಳ. ಪೂಜಾರಿ ಅದಾನೋ ಗುಡಿಯಾಗ, ಏನು ಹೋಳಿಗೆ ತಿಂದು ಗುಡಿಯಿಂದ ಮಣ್ಕೋದಾನೋ ಯಾಂಬಾಲ. ಏ ಪೂಜಾರಿ ಪೂಜಾರಿ ಪೂಜಾರಿ, ಏ ಪೂಜಾರಿ,
ಯಾವಾಕಿ ಬಂದಾಕಿ?
ಅವ್ವ ಆಯ್ತ್ರ ಬಾಯಿಗೆ ಹೊಲಿಗೆ ಹಾಕಲಿ.
ಒಟ್ಟ ಅದನ್ನ ಹಿಡ್ದಾರ ಗೊತ್ತವ್ರು.
ಆ ಹೊರಗೆ ಬಂದು ನೋಡು, ಹೋಳಿಗೆ ತಿಂದು ಬಿದ್ದಿ ಯಾಂಬಲ.
ಬಾ ಇತ್ತ ಆಗ ಬಾ, ಇತ್ತ ಆಗ ಬಾ.
ಒಳಗ ಬರ್ಲಿ. ಯಾಕೆ ನಿನ್ನ ದೇವ್ರ ಒಳಗೈತೇನ? ಆ ಗುಡಿಯಾಗ ಆಯ್ತಾ ಇಲ್ಲ?
ಆ ಹತ್ತಬಲ್ಲದ ಕೂಣ ಏಯಮ್ಮ ಯಾರದಿ ಹೇಳ ನೀನ ಹತ್ತ ಏ ಹತ್ತಬಲ್ಲದ ಕೂಣ ಏಯಮ್ಮ ಯಾರದಿ ಹೇಳ ನೀನ.
ಆತವಲದ ಕೂನಾಯೇ ಮಾಯರದಿಯಳ ನೀನ.
ಹಿಂದಲಕ್ಕಿ ಮಯ ಬಣ್ಣ ತೇಟ ಲಿಂಬಿಯ ಅಣ್ಣ,
ಇದಲಕ್ಕಿ ಮಯ ಬಣ್ಣ
ಆಹಾ,
ಹಿಂದಲಕ್ಕಿ ಮಯ ಬಣ್ಣ ತೇಟ ಲಿಂಬಿಯ ಅಣ್ಣ,
ಇದಲಕ್ಕಿ ಮಯ ಬಣ್ಣ
ನೋಡಿ ಮುಚ್ಚಾವ ಕಣ್ಣ ಏಯಮ್ಮ ಯಾರದಿ ಹೇಳ ನೀನ. ನೋಡಿ ಮುಚ್ಚಾವ
ಮುಚ್ಚವಕನಾಯೇ ಮಾಯರದಿ
ಏ ನೋಡಿ ಮುಚ್ಚಾವ ಕಣ್ಣ ಏಯಮ್ಮ ಯಾರದಿ ಹೇಳ ನೀನ.
ಓಡಿ ಮುಚ್ಚವಕನಾಯೇ ಮಾಯರದಿ.
ಬೆದರಿದ ಎತ್ತಿನಂಗ ಬರತಿಯೋ ಮಯ ಮಗ,
ಬೆದರಿದ ಎತ್ತಿನಂಗ ಬಳತದೆ ಮಯ ಮೇಳ.
ಬೆದರಿದ ಎತ್ತಿನಂಗ ಬರತಿರೋ ಮಯ ಮಗ,
ಬೆದರಿದ ಎತ್ತಿನಂಗ ಬಳತದೆ ಮಯ ಮೇಳ.
ನೋಡಿ ಮುಚ್ಚಾವ ಕಣ್ಣ ಏಯಮ್ಮ ಯಾರದಿ ಹೇಳ ನೀನ. ನೋಡಿ
ಓಡಿ ಮುಚ್ಚವಕನಾಯೇ ಮಾಯರದಿ.
ಚಲೋ ಆತ್ ಬಿಡತ್.
ಬಾ ಇತ್ತ ಆಗ ಬಾ.
ಆ ಬಂದೇನು ನನ್ನ ಮಗನ?
ಆ ಬಾ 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 ಬಾ.
ಬನ್ನಿ ಬನ್ನಿಯಪ್ಪ. ನೀನು ನನ್ನ ಮಗನ?
ಆ, ಬಾ ಬಾ.
ಹಾ ಬಂದು ಬಂದು.
ಏನೇ ಪರಮ, ಅಮ್ಮ ಗುಡಿ ನೋಡಿ ಎಷ್ಟು ಚಂದ ಕಾಣತೈತಿ.
ಹಾ ಹೇಳವ್ವ. ಯವ್ವ ಭಾಳ ಚಂದ ಕಾಣತೈತಿ ಅವ್ವ.
ಜಗ ಬಗ್ಗ ಜಗ ಬಗ್ಗ ಜಗ ಬಗ್ಗ ಹೊಳ್ಯಾತೈತಿ.
ಜಗ ಬಗ ಜಗ ಬಗ ಹೊಳ್ಯಾತೈತಿ ಅವ್ವ.
ಪೂಜಾರಿ ನೋಡ ಹೆಂಗ್ ಕಾಣತಾನ, ಭಾಳ ಚಂದ ಕಾಣತಾನ.
ಯವ್ವ ಹೆಂಗೆ ಕಾಣತಾನೋ? ಹೌದೇವ?
ಹಾ, ಸಿಕ್ಕಲ್ಲ ಇಬ್ಬತ್ತು ಹಚ್ಕೊಂಡ ಅಮ್ಮ ಬಿಳಿ ಬೆಕ್ಕೆ ನಂಗೆ ಕಾಣತಾನ.
ಹಾ ಹಾ ಕಾಣತಾನ.
ಆದ್ರ ಅಮ್ಮ ಗುಡಿ ಒಳಗೆ ಕಸ ನೋಡಿ ಎಷ್ಟು ಬಿದ್ದೈತಿ, ಕಸಾನ ಹುಡುಗಿಲ್ಲಲ್ಲ ಪೂಜಾರಿ ಇವ.
ಹೌದಾ ನನ್ನ ಮಗಳ? ಏಯ್ ಪೂಜಾರಿ,
ಹಂಗ ಬರ್ರಿ ಅನ್ನತಾನ ಒಳಗ ನಿನಗ.
ಅಯ್ಯಮ್ಮ.
ಹಂಗಲ್ಲೋ ನನ್ನ ಮಗನ, ಗುಡಿ ನೋಡ್ತಿ ಜಗ ಬಗ ಜಗ ಬಗ ಎಷ್ಟು ಚಂದ ಕಾಣತೈತಿ. ಅಲ್ಲಿ ನೋಡ್ತಿ ಕನಕಾಪಲ್ ಹೇತೈತಿ, ಇಲ್ಲಿ ನೋಡ್ತಿ ಗುಬ್ಬಿ ಹೆತ್ತಾವ, ಕಸಾರ ಹೊಡಿತೀವಿ ಇಲ್ಲ ಯಪ್ಪ ನಮ್ಮಪ್ಪ.
ಹಾ ಹಾ ಯಮ್ಮ ಹೇಳ್ತಾನ ಕೇಳಿ, ಊರಾಗ ದೊಡ್ಡ ಜಾತ್ರೆ ನಡ್ದೈತಿ.
ಹಾ ಹೇಳಪ್ಪ. ಹಾ ಹಾ
ಸಾವಿರ ಮಂದಿ ಹೊಕ್ಕೈತಿ, ಸಾವಿರ ಮಂದಿ ಬರ್ತೈತಿ. ಕಸ ಹೊಡಿ ಗೊಡಿ ಕಸಬಾಯಿ ಮಂಡಾಗೈತಿ ನೋಡಿಲ್ಲಿ.
ಓವ್ವ ಯವ್ವ, ಏ ಯವ್ವ, ದಿನ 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 ಕಸ ಹೊಡದ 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 ಅವನ ಕಸಬರಿಗೆ ಮಂಡಾಗೈತಿ ಅದು.
ಹಾ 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 ಅದಕ್ಕ
ಅದಕ್ಕವ್ವ ದಿನ ದಿನ ನನಗೆ ಹೊಡೆದ ಕಸಬರಿಗೆ ಮಂಡಾಗೈತಿ ಅಂದ ಮೇಲೋತ, ಇವತ್ತು ನೀವು ಬಂದಿರೋದ್ ಮೇಲೋತ ಯವ್ವ ನಮಗ ಹೊಡಿ ಅಂತ ಹೇಳ್ತಾ ನಾವು.
ಹಾ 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 ಏನೇ ಪರಮ, ನಾವಾದ್ರೂ ದೇವರ ಸೇವಾ ಮಾಡಕ ಬಂದು ಅಮ್ಮ ನಾವ ಕಸ ಹುಡುಗೋಣ ಹಂಗಾರ.
ಹಾ ಹೌದೇವ. ಯವ್ವ ನಾವು ಮಕ್ಕಳ ಬಿಡಕ್ಕೆ ಬಂದ್ವ, ಅಗ್ದಿ ಭಕ್ತಿಯಿಂದ ಹೊಡಿನ ತಗೋ ಯವ್ವ.
ಹೌದಮ್ಮ, ಕಸ ಹುಡುಗೋಣಮ್ಮ.
ಹಾ
ಹೇಳ್ತಾನ ಅದನ್ನ ಮಾಡೋರ. ಏನೇ ಪರಮ, ಅಮ್ಮ ನಾವಂತೂ ಕಸ ಹೊಡಗಿದು ಇನ್ನು ಮುಂದೆ ಅಮ್ಮ ನಾವಾದರೂ ಈಗ ಸದ್ಯ ದೇವರಿಗೆ ಅಮ್ಮ ಸಾಹಿತ್ಯ ಎಲ್ಲ ತಗೊಂಡು ಬಂದವ.
ಹಾ ಹೊಡಿಗಿದಿಲ್ಲ ಯವ್ವ ತಂದ ಸಹಿತ. ಹೌದವ್ವ.
ಹೌದಲ್ಲ?
ಹಾ
ಅದಕ್ಕೆ ಒಂದು ಚೆರಗ್ ನೀರನ್ನು ಕೊಟ್ಟು ಅಮ್ಮ ಬಸವಂದೇರ ಮುಖ ತೊಳೆ ಅಂತ ಹೇಳು.
ಕೊಟ್ಟು ಹಾಯವ್ವ. ಏ ಪೂಜಾರಿ, ತುಂಬುದು ಕೊಡ್ದಾಗ ನೀರು ಒಂದು ತುಂಬಿಗೆ ತೊಗೊಂಬಂದು ಬಸವಣ್ಣವ್ರ ತೊಳೆಯಪ್ಪ.
ಹಾಂ ಯಮ್ಮ. ಹಾಂ ಹಾಂ ಕೊಡ್ ಕೊಡ್ ಕೊಡ್.
ಹೇ ಪರಮ, ನೋಡಿದಿ ಪೂಜಾರಿನ?
ಇಲ್ಲ ಅಯ್ಯವ್ವ, ನಾನು ನೋಡ್ಲಿಲ್ಲ ನನ್ನ ಮಗಳ. ಹಾ ಹಾ
ಏನಮ್ಮ, ಆ ದೇವರಿಗೆ ನಾವು ನೀರು ಕೊಟ್ರು ಅಮ್ಮ ಆ ಪೂಜಾರಿ ಮುಖ ತೊಳ್ಕೊಂಡ ಇವೇನು ಅಡಮಣಾಕರ ಸಿಕ್ಕದಾನ ಇಲ್ಲ ಯಾವಾಗ ಪೂಜಾರಿ?
ಹಾ ಏ ಪೂಜಾರಿ, ನಾವ ಬಸವಣ್ಣವ್ರ ಕೊಟ್ಟಿದ್ದೀವಪ್ಪ ನನ್ನ ಮಗನ, ನೀನ ಝಳಕ ಮಾಡಿ ಕೂತಲ್ಲ.
ಹಾಂ ಯಮ್ಮ. ಹಾಂ ಯಮ್ಮ ಹೇಳ್ತಾನ ಕೇಳಿ, ಬೆಳಿಗ್ಗೆ ಎದ್ದು ಹೋಗಿ ಕೈಕಿ ಮೇಲೆ ಪನ್ನೀರ್ ತೊಗೊಂಬಂದ ಜೋಳ ತೋದಿನಿ, ನಿಮ್ಮೆಲ್ಲ ಕುಡಿಸ ನೀರ, ಅದಕ್ಕೆ ನಾನ ತಕೊಂಡ್ ನೋಡ.
ಏನಾತಪ್ಪ? ಹಾ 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 ಹೌದೇನ? ಏ ಯವ್ವ, ಅವನ ನಸಿಕಿನಾಗ ಎದ್ದ ಇಬ್ಬನಿ ನೀರು ತಗೊಂಬಂದ ಬಸವನ್ ದೇವ್ರ ಜಳಕ ಮಾಡ್ಸ್ಯಾನತ್ತೇವ ಅವ.
ಹಾ, ಬೆಳಿಗ್ಗೆ ಎದ್ದ ಹಾ ಹಾ ಹೌದಾ?
ನಮ್ಮ ನೀರು ಚಲೋ ಇದ್ರ ಕೆಲತ್ತೇವ, ಎಲ್ಲ ಹೊಲಸಾಗಿದ್ದು ಅದು.
ಹಾ ಹಾ ಏನಮ್ಮ ಅಂದ್ರೆ ಇವು ಪೂಜಾರಿ ಬೆಳಗ್ಗೆ ಹೇಳ್ತಾನ,
ಹಾ ಹಾ ಹೌದೇವ, ಬೆಳಿಗ್ಗೆ ಹೇಳ್ತಾನ 5-4 ಗಂಟೆಗೆ ಅಂದ್ರೆ ಎದ್ದು ಬಿಡ್ತಾನೆ.
ಇಬ್ಬಣ್ಣ ನೀರು ತರ್ತಾನ ಎಲ್ಲಿ ಕೌಂದ್ಯಾಗ?
ಹಾ ಕೌದ್ಯಾ ಯವ್ವ, ಹೌದೇವ.
ಹಾ ಏನಮ್ಮ? ಇರ್ಲಿ.
ಹಾ.
ಈಗ ಸದ್ಯ ಅಮ್ಮ ನಾವಾದ್ರೂ ಅಮ್ಮ ಸೇರ್ಗಟ್ಲೆ ಎಣ್ಣೆ ತಂದುವಮ್ಮ.
ಹೌದೇವ.
ಈ ಎಣ್ಣೆ ಕೊಟ್ಟು ಎಣ್ಣೆ ಮಜಲ ಮಾಡಂತ ಹೇಳು.
ಏ ಪೂಜಾರಿ, ನಾವು ಶೇರ್ಗಟ್ಲೆ ಎಣ್ಣೆ ತಂದು ಆ ಚಲುವಂಗ ಭಕ್ತಿದಿಂದ ಬಸವನದೇವ್ರನ್ನ ಏನು ಮಜಲ್ ಮಾಡಿಪ್ಪ.
ಆಯಮ್ಮ. ಹಾ. ಹಾ, ಕೋಡ್ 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 ಕೋಡ್.
ಯವ ನೋಡ್ಲಿಲ್ಲ ನನ್ನ ಮಗಳ?
ಎಲ್ಲಿ ಎಲ್ಲಿ ನೋಡಾತಿ ನೀನ?
ಯವ ನೋಡ್ಲಿಲ್ಲ ಯವ.
ಅದ ಎಲ್ಲಿ ನೋಡಾತಿ ಅಂತ ಕೇಳತನ.
ಅಲ್ಲಿ ಮುಂದೆ ಕಾಕಾ ಕೂತಾನ, ಅವನ್ ನೋಡಾತಿಂದ.
ಓಹೋ, ಅವನ್ ನೋಡಾತೇನ?
ಹಾ.
ಅಲ್ಲ, ಮನ್ಯಾಗ ಮುದಕದಾನ, ಅವನ್ ಬಿಟ್ಟು ಅವನ್ ನೋಡಾತೀನಿ.
ಯವ ಮನ್ಯಾಗ ಮುದಕ್ಕೆ ಇರ್ತೈತಿ ಬಿಡ, ಅದು ಯಾವಾಗಲಿ.
ಏನೇ ಪರಮ, ಆ ದೇವರಿಗೆ ನಾವು ಎಣ್ಣೆ ಕೊಟ್ಟುವಮ್ಮ.
ಹಾ ಹಾ. ಹಾ.
ಆದ್ರೆ ಈ ಪೂಜಾರಿ ಏನ್ ಮಾಡಿದ?
ಯವ.
ತಾನ ನೆತ್ಯಾಗ ಸುರ್ಕೊಂಡ.
ಹಾ ಹಾ ಹಾ.
ಅಮ್ಮ, ಅದು ಕೊಬ್ಬರಿ ಎಣ್ಣೆ ಅಲ್ಲದ, ಗಾಂಧಿ ಏನೈತಿ.
ಗಾಂಧೇನಿ.
ಈ ಪೂಜಾರಿನ ಎಲ್ಲಾರ ಮಂದ್ಯಾಗ ಇರಿಬಿ ಜಕ್ಕೊಂಡ್ ಹೋದಾವ ಅಂತ ಹೇಳು.
ಹೌದವ್ವ. ಏ ಪೂಜಾರಿ, ಅವ್ವ ಅಂತೀನ.
ಆಯಮ್ಮ. ಯಾಕ?
ಅಲ್ಲ, ನಾವು ಸೇರ್ ಗಂಟೆ ಎಣ್ಣೆ ಕೊಟ್ಟದು, ನೀನ ತಲೆ ಮ್ಯಾಲ ಸುರ್ಕೊಂಡಿ,
ಹಾ. ಹಾ. ಹಾ.
ಇರಿವೆಲ್ಲ ಕೂಡಿ ಮಂದ್ಯಾಗ ಜಕ್ಕೊಂಡ್ ಹೋದ್ರ ನಿನ್ನೇರು ಎಳ್ಕೊಂಡ್ ಬರ್ಲಿ ನಾನು?
ಏನು ಆಗುಲ್ಲ.
ಹಾ,
ಯಮ್ಮ.
ಏನು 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 ಆಗೋದಿಲ್ಲ.
ಆ, ಬೇಗ ಎದ್ದು ಹೋಗಿ ಅಮ್ಮ, ಗಾಣ್ಗ್ಯಾ ಮನಿಗೆ ಹೋಗಿ ಕುಶುಬಿ ಎಣ್ಣೆ ತೊಗೊಂಬಂದ ದೇವ ಎಣ್ಮಂಜಲ ಮಾಡೀನಿ.
ಹೌದು. ಹಾ. ಓಹೋ. ಹೋ. ಹಾ.
ನೋಡಲ್ಲಿ.
ಹೌದೇನಪ್ಪ?
ನಿಮ್ದೆಲ್ಲ ಕುಡಿಸಿದ ಎಣ್ಣೆ.
ಹಾ.
ಅದಕ್ಕೆ ನಾನು ಹಚ್ಕೊಂಡಿ.
ಏ ಯವ್ವ, ನಮ್ಮ ಏನು ನಡಿಲಿಲ್ಲ ಅವಾಗ.
ಹಾ, ಹೇಳಮ್ಮ. ಅಮ್ಮ, ಏನಂದ ಪೂಜಾರಿ?
ಅವ ಗಾಣಿಗಾರ ಮನೆಗೆ ಹೋಗಿದ್ದತ್ತೆ ಅವ.
ಹಾ ಹಾ.
ಅಗದಿ ಪೇವರ್ ಎಣ್ಣೆ ತಗೊಂಬಂದಾನತ್ತ ಅವ.
ತಂದ.
ನಮ್ಮದ ಗಲೀಜಿತ್ತತ್ತ.
ಹಾ ಹಾ.
ಅದಕ್ಕೆ ಅದನ್ನ ಮಾಡ್ಲಿಲ್ಲತ್ತ. ಅದಕ್ಕೆ ಅವ ಚಲೋ ಪೈಕಿ ಎಣ್ಣೆ ತಗೊಂಡ ಎಣ್ಣೆ ಮಜಲು ಮಾಡಿದತ್ತ.
ಹೌದೇನ?
ಹಾ.
ಹಾಗಾದ್ರೆ ಅಮ್ಮ, ಈ ಹೂವ ಪತ್ರಿ ಕೊಡಮ್ಮ.
ಏ ಪೂಜಾರಿ, ಯಪ್ಪ ಹಿಡಿ ಪತ್ರಿ.
ಆಯಮ್ಮ. ಹಾಂ, ಕೊಡ್ ಕೊಡ್ ಕೊಡ್.
ಏನೇ ಪರಮ, ನೋಡಲ್ಲಿ ಪೂಜಾರಿನ.
ಏನು ಮಾಡಿದ ಯವ್ವ?
ನಾವು ಹೂವ ಪತ್ರಿ ಕೊಟ್ರ ಅಮ್ಮ ಎಲ್ಲ ತಾನ ಕಿವ ಇಟ್ಕೊಳತಾನ. ಅದೇನೋ ಅಂತಾರಲ್ಲ, ಬಂಗ್ಯಾನ ಕಾಯಿ ಮಲ್ಲಿ ಹೂ ಕೊಟ್ರ.
ಮೂಸಿ ನೋಡಿ ಕಿವ್ಯಾಗ ಇಟ್ಕೋತೇವ್.
ಹಾ, ಅವ ಮಾಡತಾನ.
ಹೌದಲ್ಲ? ಏ ಪೂಜಾರಿ, ನಾವು ಭಕ್ತಿದಿಂದ ಹೂವ ಪತ್ರಿ ತಗೊಂಡ ಬಂದ ಬಸವನ ದೇವ್ರಿಗೆ ಕೊಟ್ಟದ್ದು, ನೀ ಕಿವ್ಯಾಗ ಯಾಕೆ ಇಟ್ಕೊಂಡೆ ಇವನ?
ಆಯಮ್ಮ. ಹಾಂ. ಏನ್ ಮಾತಾಡ್ತೀಯಮ್ಮ?
ಆ.
ಬೇಗ ಎದ್ದು ಉಗಾ ತೊಟ್ಟಿಗೆ ಹೋಗಿ ಎತ್ತ ಸೇವಂತಿ ಹೂ ತೊಗೊಂಬಂದ ದೇವ ಅಲಂಕಾರ ಮಾಡೀನಿ.
ಅವ್ವ ಯವ್ವ. ಹಾಂ ಹಾಂ ಹಾಂ.
ನೀನು ನಿನ್ನ ಮಗ ಬಂದ ಬಿಸಿಲಾಗ ಬಾಡಿವಾವ, ನಾನ ತೊಟ್ಕೊಂಡು ನೋಡ.
ಏ ಯವ್ವ, ನಾವ ಚಲೋ ತಂದಿರ್ಕಿಲ್ಲ ಹೂವು.
ಹಾ. ಹಾ ಹಾ.
ಅವ ಭಕ್ತಿದಿಂದ ಹರ್ಯಾಗ ಹೋಗಿ ಗೌಡ್ರ ತೋಟಕ್ಕೆ ಹೋಗಿ ಹೂವು ಹರ್ಕೊಂಡ್ ಬಂದಿದ್ದತ್ತೆ ಅವ.
ಹಾ ಹಾ.
ಅದಕ್ಕೆವ ನಮ್ಮ ಹೂವು ಬಾಡಿದ್ದು, ಅದಕ್ಕಾಗಿ ಅವನ ಹೂವ ಏರ್ಸಿದಾನ ತಾವು.
ಅಮ್ಮ, ಅದು ಅಮ್ಮ.
ಹಾ ಹಾ.
ಹಾಗಾದ್ರೆ ನಿಮ್ಮ ಮುಂದೆ ನಾವಾದ್ರೆ ಈ ಬತ್ತಿ ಕುಕ್ಮ ತಂದು ಕೊಡುವಂತಳಗು.
ತಾಯಿವ. ಏ ಪೂಜಾರಿ, ಹಿಡಿ ನಮ್ಮದಟ್ ಇವತ್ತಿ ಕುಂಕುಮ ಭಂಡಾರ ನೋಡುನು ಹೆಂಗೆ ಹಸ್ತಿ ಇದನ್ನಾರ.
ಆಯಮ್ಮ. ಹಾಂ, ಕೊಡ್ ಕೊಡ್ ಕೊಡ್.
ಪರಮ ನೋಡಲ್ಲಿ ಪೂಜಾರಿನ.
ಓ ಅಯ್ಯವ್ವಾ, ಯವ್ವ ನೋಡ್ನ್ಯವ.
ನೋಡಿದೆ ಹೆಂಗ್ ಕಾಣತಾನ? ಒಲ್ಯಾಗ ಬಿದ್ದು ಬೇಕದು.
ಹಾ, ಒಲ್ಯಾಗ ಬಿದ್ದು ಬೆಕ್ಕ.
ಅದು ಉಳ್ಳಾಡಿ ಬರ್ತೈತ್ಲೆ ಬೇಕ.
ಏ ಪೂಜಾರಿ, ಏನು ಬೂದಿ ಬಡ್ಕೊಂಡ್ ಹಂಗೆ ಬಡ್ಕೊಂಡ್ ಕೂತಿಲ್ಲ?
ಆಯಮ್ಮ. ಏನಿಲ್ಲ,
ಹಾ
ಮುಂಜಾನೆ ಎದ್ದೈತಲ್ಲ,
ಹೌದು.
ಎಲ್ಲ ಚಂದಗ ಇಬ್ಬತ್ತಿ ಕುಂಕುಮ ಹಚ್ಚಿ ಬಂದೀನಿ.
ಹಾ ಹಾ ಹೌದು.
ನೀ ಎಲ್ಲಿ ತೊಗೊಂಬಂದಿದ್ದೆ ಆಂಬಾಲ, ನಾನ ಹಚ್ಕೋನಿ.
ಹಾ ಅಲ್ಲಿ ಬಿದ್ದಿತ್ತಲ್ಲ ತಗೊಂಬಂದೀನಿ ಬರುವ.
ಆ.
ಹಾ ಏ ಯವ್ವ, ನಮ್ಮ ಇವತ್ತು ಕುಂಕುಮ ಚಲೋ ಇದ್ರಿಕಿಲ್ಲ ತಾವಂಗ.
ಹಾ ಹಾ ಹಾ
ಎಲ್ಲಿ ತಂದಿದ್ದು ಯಾವಲ್ಲ ಅಂದ್ರೆ ಅಂಗಡಿ ಹಾಕಿದ್ದು ತರ್ದು ಹೌದಲ್ಲ?
ಹೌದು, ಅಲ್ಲಿ ಹಲಕಿ ಕ್ರಾಸ್ನಾಗ ಬಿದ್ದತ್ತ ಹೇಳ.
ಇನ್ನು ಬೇರೆ ಕಡೆ ಸಿಗ್ತೈತೆ ಅದು. ಆ ಹೌದು.
ಏನಮ್ಮ ಇರ್ಲಿವಾ, ಇನ್ನು ಮುಂದೆ ನಾವು ಆದ್ರೂ ಅಮ್ಮ ತುಂಬದಡಿ ತಗೊಂಡ್ ಬಂದುವ.
ಹಾ ಹಾ ಹೌದವ್ವ.
ಈ ನೈವೇದ್ಯ ಕೊಟ್ಟ ಅಮ್ಮ.
ಯವ್ವ ಹಂಗಲ್ಲ ನನ್ನ ಮಗಳ, ನಾನು ಒಟ್ಟು ನಿನ್ನೊಳಗೆ ಕೂಡಿಸಿ ನಾನು ಒಂದಿಟ್ಟು ಅಡುಗೆ ಮಾಡ್ಕೊಂಡ ಬಸವಾರ ತೊಗೊಂಬಂದನೇವ.
ಹಾ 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 ನಿನ್ನ ಎಡಿ ಐತಿ ಕೊಡಂಗಾರ ಕೊಡು ಕೊಡು.
ಅಯ್ಯವ್ವ ಆಯ್ತಲ್ಲ, ನಾನು ಒಂದು ಐದು ಕಡುಬ, ಒಂದು ಐದು ಹೋಳಿಗೆ. ಪೂಜಾರಿ ನೀವು ಅದು ಹಿಡಿದನ.
ಆಯಮ್ಮ. ಹಾಂ, ಕೊಡ್ ಕೊಡ್. ಏನ್ ಬಾಬೆ ಇಲ್ಲಿ?
ಯಾಕಯ್ಯಪ್ಪ?
ಏನ್ ಬೇ ಕಡುಬು ಯಾ ಮಾಡ್ಯಾ ಬೇದನ?
ಯಾಕ ನಾನಾ ನನ್ನ ಮುದುಕ?
ಏನ್ ಬೇ ಸೇಮ್ ನಿನಗತ್ತಿನ ಎಂಕಾಟಂಕ್ಷಿ ಎಂಟಾಂಕ್ಷಿ ಕಡುಬು ಅಂತ ಇದಕ್ಕ.
ಅವ್ವ ವಂಕಟಾಶಿ ವಂಕಟಾಶಿನ ಹೆಂಗೆ ಮಾಡ್ಬೇಕ?
ಈ ಸಾಂದ್ಯಮ್ಮ ಸಾಂದ್ಯ ಮಾಡ್ಯಾವು.
ನಾನು ಎಲ್ಲಿ ಮಾಡ್ಯಾನ, ನಾ ಮುದುಕ ಹುರ್ನ ತುಂಬ್ಯಾನ.
ಹೌದು, ಈ ಸಾಂದ್ಯಮ್ಮ ಸಾಂದ ಸಾಂದ.
ಆ ಸಾಣ್ದ ನನ್ನ ಮಗಳ ಗಂಗವ್ ಮಾಡ್ಯಾಳ ಅದನ್ನ.
ಹಾ. ನೋಡು ಎಷ್ಟ್ ಚಂದ ಐತಿದ.
ಓವ್ವ ಯವ್ವ, ಹ್ಞೂ
ಮಸ್ತ್ ಐತಿ ನೋಡು, ಮಸ್ತ್ ಐತಿ.
ಮಸ್ತ್ ಐತಿ.
ತಿಗಿ ತಿಗಿ ಇಂಬುಗ ಸಿಗಿತ್ತಾಗ.
ಹಾಂ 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 ಹಾಂ.
ಕಣ್ಣಾಗ ಮಣ್ಣು ಉಕ್ಕೋನು ತಿನ್ನ ಹಿಡಿಯೋಗಿನ್.
ಏ ಯವ್ವ,
ಹಾ
ನೀನು ಕೊಟ್ಟಿ ನಾನು ಕೊಟ್ಟಿ.
ಏನೇ ಬರಮ್ಮ ಹಿಡಿ ನಮ್ಮ ಎಡಿ ಕೊಡ.
ಹಾ ಪೂಜಾರಿ ಹಿಡಿದನ.
ಆಯಮ್ಮ. ಏನ್ ಬೇದ ನೀವಾದ ಈಗ ಕೊಟ್ಟಿದ ನಿಂದ?
ಯಾಕ ನೀವಾದಿ? ಅದು ನಂದ. ಹಾ
ಯಾ ತ್ಯಾಂಶ ವಿಷಯ ಆಗೈತಿ ಅಮ್ಮ ಮತ್ತಿದ.
ಯಾಸಿ ಬಿಸಿ ಆಗೈತಿ.
ಹಾ.
ನನ್ನ ಮಗಳ ಗಂಗಾ ಅಂದ ಅದ.
ಗಂಗಾದ ಅಂದಾಗ ಚಂದ ಆಗೈತಿ ನೋಡಂಗ ಇದ.
ಹಾ ಅವ್ವ ಚಂದ ಭಾಳ ಆಗೈತಿ.
ಈಗ ಹಾ
ಏಯ್
ಹಾ
ತಿಗಿ ಮೇಡಿ ಮಾಡ್ದನ್ ತಿಗಿ.
ಮಾಡಪ್ಪ ಲಗುಟ್ ಮಾಡ. ಯವ್ವ ಎಡೆ ಮಾಡ್ತಾನಂತ ಮಂದಿ ಕಡೆ ಮುಕ್ಕಳಿ ತಿರಿದ,
ದೇವ್ರ ಕಡೆ ಮೋತಿ ಮಾಡಿದ ಶಿಸ್ತ ತಿಂದು ಎದಿಗೆ ಬರೋ ಹಂಗ ಯಾದಂದ್ರ ತಾನೀಗ.
ದೇವ್ರ ಕಡೆ ಮೋತಿ ಮಾಡಿದೆವು. ಓ ಬತ್ತ ಅಂತ. ಹಾ ಪೂಜಾರಿ.
ಆಯಮ್ಮ.
ಹಾ ಹಂಗಲ್ಲ.
ಏನೇ ಪರಮ,
ಆ
ನಾವ ಕೊಟ್ಟ ಸಾಹಿತ್ಯ ಎಲ್ಲ ಅಮ್ಮ ಪೂಜಾರಿಗೆ ಮುಟ್ಟಿದಂಗ ಆತಮ್ಮ.
ಹೌದವ್ವ,
ಇನ್ ಮುಂದೆ ಕಪ್ರ ಹಚ್ಚಿ ಕಾಯದ ಹೊಡ್ಸು ಅಂತಳಗ.
ಆಯ್ತಲ್ಲ ಯವ್ವ, ಕೊಡ್ಸುನು.
ಏ ಯಪ್ಪ.
ಹಾ ಹಿಡಿವ.
ಪೂಜಾರಿ.
ಹಾಯಮ್ಮ.
ತಗೋ, ನಮ್ಮ ಕಪುರ ಹಚ್ಚಿ ಕಾಯಿ ಹೊಡೆದು ಕೊಡು.
ಹಾಂ, ಕೊಡ್ ಕೊಡ್ ಕೊಡ್. ಯಮ್ಮ, ಸೈಡ್ ಆಗ ಒಂದು ಸ್ವಲ್ಪ.
ಯಾಕಯ್ಯಪ್ಪ ನಾನು?
ತೆಂಗಿನಕಾಯಿ ಸೊಟ್ಟಿ ಪಟ್ಟಿ ಕೆಂಪಗೆ ಸುಟ್ಟಿ ಬಡ್ದಿತ್ತ. ತೆಗಿ ಒಂದು ಸ್ವಲ್ಪ ಸೈಡ್ ಆಗ. ಇಬ್ಬರು ಸೈಡ್, ನಿನ್ನ ಮಗನ ಸೈಡ್ ಸೈಡ್ ಆಗ.
ಯಪ್ಪ, ಹೊಡೆದಿ?
ಹಾಯಮ್ಮ.
ತಾ ಹಂಗಾರ. ಕಾಯಿ ಹೆಂಗೆ ಹೊಡಿತಯಪ್ಪ?
ತೊಟ್ಟೆ ನಿನಗೆ ಒಂದ, ನಿನ್ನ ಮಗಗೆ ಯಾಡ.
ಹೆಂಗೆ ಹೊಡೆದು ಅವ ಅವು ಏನು?
ಏನಮ್ಮ ಕೇಳ.
ತೊಟ್ಟಲ್ಗಾಯಿ ಹೊಡ್ದತೆ ಹೋಗ್ಬಿ ನಿನ್ನ ಮಗಗೆ.
ತೊಟ್ಲಗಾಯಿ ಹೊಡೆದದ್ದು.
ಹಾ.
ನಂದ?
ನಿಂದ ಒಂದ.
ಒಂದ ಯಾಕಯ್ಯಪ್ಪ?
ಹಾ.
ಹಾಂ, ನಾನು ಎರಡು ಕೊಟ್ಟಿನ್ಲೆ.
ಹಾ.
ಹಾಂ.
ಅದು ಒಂದ ಹೊಡಿತ.
ಒಂದ ಹೊಡಿತು.
ಹಾ.
ಇರ್ತಾ ಅದ ನಮ್ಮ ಮುದುಕನ ಬಾಯಾಗ ಹಾಕನ ಹೋಗಿ ಮನೆಗೆ ಹೋಗಿ.
ಹಾ, ಕೊಡ್ ಕೊಡ್ ಕೊಡ.
ಯವ್ವ.
ಹಾ.
ತಗೊಂಬ ನೀವು.
ಏನೇ ಪರಮ?
ಹಾ ಹಾ.
ನಾವು ಕಾಯಿ ಎಷ್ಟು ಕೊಟ್ಟಿದ್ದುವ?
ಎರಡು ಕೊಟ್ಟಿದ್ದು.
ಮತ್ತೆ ಬಟ್ಲು ಎಟ್ಟು ಬರ್ಬೇಕು?
ಅವ್ವಾ, ನಾಲ್ಕು ಬರ್ಬೇಕನೇ ನಮ್ಮ ಮಗಳ?
ಮತ್ತೆ ಮೂರದಾವಲ್ಲ, ನಿಂದೆಲ್ಲ ಐತಿ ಚಿತ್ತ.
ಏ ಪೂಜಾರಿ.
ಆಯಮ್ಮ.
ಯಪ್ಪ, ನಾ ಕಾಯಿ ಎಷ್ಟು ಕೊಟ್ಟಿದ್ದು?
ಯಾಡ.
ಬಾಟ್ಲಿ ಎಷ್ಟು ಬರ್ಬೇಕಪ್ಪ?
ನಾಲ್ಕ.
ಮತ್ತು ಮೂರ ಯಾಕೆ ಕೊಟ್ಟದಿ? ಇರೋದೇ ನಿಮ್ಮ ಅಪ್ಪ ಕೊಡ್ತಾನೇನ?
ದುಡ್ಡು ನಿಮ್ಮ ಅಯ್ಯಪ್ಪ ಕೊಡ್ತಾನೋ?
ಓವ್ವಾ, ದುಡ್ಡು ಬೇಕಾ ಓ ನಿನಗ?
ಹಾ.
ಏ ಯವ್ವ, ನನ್ನ ಮಗಳ.
ಹಾ.
ಅವಾಗ ದುಡ್ಡು ಬೇಕತ್ತೇವ.
ದುಡ್ಡು ಬೇಕಂತ? ನಿನ್ನ ಕಡೆ ಇರುವಂತ ದುಡ್ಡು ಕೊಟ್ಟಮ್ಮ, ಬಟ್ಲ ಇಸ್ಕೊಂಡು ಬಂಗಾರ.
ಹಾ. ಯವ್ವ, ಮುದುಕ ಒಂದು ದುಡ್ಡು ಕೊಟ್ಟಿತ್ತು ಕರೆ.
ಹ್ಮ್.
ಹಾಂ, ಆಯ್ತು ಕಪ್ಪ, ಯವ್ವ, ಆಯ್ತು.
ಕೊಡಮ್ಮ.
ಹಾಂ ಮುದುಕ.
ಆಯಮ್ಮ.
ಹಾಂ, ಹಿಡಿ ಪೂಜಾರಿ.
ಏನ್ ಬಾಬಿಲಿ ಒಂದು ಸ್ವಲ್ಪ.
ಯಾಕಯ್ಯಪ್ಪ?
ಏನು ಬೇ ದುಡ್ಡಿದ ಸಾವ್ ಇದು ಇದ ಹಿಂಗೈತಿ, ಇಟ್ಟಿ ಜಾಗ ಹೆಂಗೆ ಇಡಬಾರ್ದ.
ಏನಾತ ಈಗ?
ಸಾವ್ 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 ಸೌದೈತ್ ನೋಡಿದ. ತೆಗಿ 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 ದುಡ್ಡು ಅಂತಾನೆ ಅವ ಇದಕ್ಕ.
ಹಾ. ಏಯ್, ಮತ್ತೇನಂತಾರ ಅದ್ಗ?
ತಗೋ ತೋ ದುಡ್ಡು. ತು ಸಾವ್ ಸಾವ್ ಸಾವ್ದ ದುಡ್ಡು ಅಂತಾನೆ ಅವ ಇದಕ್ಕ.
ಆ. ತಾತ ಉಗಿ ಬ್ಯಾಡ್ತಾ.
ಆ, ತೋ ತೋ ನೀ ಐದು ದುಡ್ಡು ತಗೋ.
ಅದ ನಾ ಮುದುಕಗ ಚುಟ್ಟ ಕಡ್ಡೆ ಬಿ ಹಾಕಾವ್ ತಾರ ಇವನ.
ಹಾಂ, ನೀನು ಐದು ದುಡ್ಡು ತಗೋ, ನಿನ್ನ ಮಗ ಕಡೆ ಹೊಸ ದುಡ್ಡು ಇಸ್ಕೊಂಬೋಗ.
ಏ ಯವ್ವ.
ಹಾ.
ನಾನು ದುಡ್ಡು ನಡಿಲಿಲ್ಲ ಅವು.
ಹೌದಾ?
ಹ್ಞೂ.
ಹಿಡಿ ಹಂಗಾರ.
ತಾಯಿ.
ಬಟ್ಲ ಇಸ್ಕೊಂಬ ಅಮ್ಮ.
ಪೂಜಾರಿ.
ಹಾಯಮ್ಮ.
ಹಿಡಿ.
ಕೊಡ್ ಕೊಡ್. ನೋಡಿ ಅಮ್ಮ, ದುಡ್ಡು ಹೆಂಗೈತಿ ನಿನ್ನ ಮಗದ, ಲಕ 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 ಹೊಲೆ ಆತೈತಿ.
ಬಾಯಿ ಮುಚ್ಚು, ಬಟ್ಲ ತಾ ನಂಬುದ.
ಬಾಯಾಗ ನನ್ನ ಹೊಂಟಾವಂತೇಳ.
ಹಾ, ತಾ ಯವ್ವ, ತನ್ಯವ.
ಹಾ, ಏನೇ ಪರಮ, ಅಮ್ಮ ಭಾಳ ಎಳೆ ಐತಮ್ಮ. ಇನ್ನು ಮುಂದೆ ನಾವಾದ್ರೂ ಹೋಗೋಣ, ಹೇಳಿ ಬರೋ ಪೂಜಾರಿಗೆ.
ಪೂಜಾರಿ. ನಾವು ಬಂದ ಭಾಳ ಹೊತ್ತಾತ.
ಆಯಮ್ಮ. ಹಾಂ.
ನಾವಾದ್ರೂ ಹೋಗ್ತಲ್ಲ ಇನ್ನು.
ಹೋಗಾಕಿ. ನೋಡಿ ಏನು ಹೊಕ್ಕಿ.
ಮತ್ತೇನು ಮಾಡೋದು? ಹಾ.
ಗುಡು ಗುಡು ಗುಡ್ದಾರ್ಸತೈತಿ, ಮೈ ಬೋವಂಗ ಆಗೈತಿ. ನಿನ್ನ ಮಗ ನಿನ್ನ ಸಿಕ್ಕ ನಾಸ್ ಅಕ್ಕಿ.
ಹಾ ಹಾ.
ಇವತ್ತೊಂದು ದಿವ್ಸ ಗುಡಿಯಾಗ ವಸ್ತಿ ಮಾಡ.
ಒಲೆಪ್ಪ.
ಬೆಳಿಗ್ಗೆ ಎದ್ದು ನನ್ನ ಮುದುಗ ನೀ ನೋಡ್ಕೊಂಡು ಹೋಗಾಕೆ.
ಓವ್ವ, ಇವನು ಮುದ್ದುರ ಗಣಿನ ಬೆಳಿಗ್ಗೆ ಆದ ಬಳಕ ನಿನ್ನ ಮುದ್ದುರ ಮಣಿಕೆ ಹೆಂಗಿದ್ದದು ಹೆಂಗೆ ಆಕೈತಿ?
ಏ, ಹಂಗ ಅನ್ಬ್ಯಾಡಿ ಅಮ್ಮ.
ಆ ತಂಡ ಹತ್ತೈತಿ.
ಇರ್ಲಿಪ್ಪ, ನಾವು ಹೋಗ್ತು.
ಹೋಗಾಕಿ?
ಅಪ್ಪನಿ ಕೊಡು.
ಹಾಂ, ಆಯ್ತಂತ ಹೋಗ್.
ಹೋಗ್ತೋಳೆಪ್ಪ ನನ್ನ ಮಗ. ಯವ್ವ.
ಏನೇ ಪರಮ?
ಹಾ ಹಾ.
ಇನ್ನು ಮುಂದೆ ನಾವಾದ್ರೂ ಬಸವಣ್ಣ ದೇವರ ನಮಸ್ಕಾರ ಮಾಡಿ ಹೋಗಬೇಕಲ್ಲ.
ಯವ್ವ, ಹೋಗುಣ್ಲ ಯವ್ವ.
ಹೋಗೋಣಮ್ಮ.
ಹಾ.